ನಮಸ್ಕಾರ, Nimma Halli Madhu YouTube channel ನೋಡ್ತಾರೋ ನಮ್ಮ ಎಲ್ಲ ಕರುನಾಡು ಪ್ರೇಕ್ಷಕರಿಗೆ ಒಂದು ವಿಷಯನ ಹೇಳಕ್ಕೆ ಬಂದೆ. ಕೆಲವರು ನನಗೆ ಕಾಲ್ ಮಾಡಿ ಕೆಲವು ವಿಷಯಗಳನ್ನ ಕೇಳ್ತಾಯಿದ್ರು. ಸರ್, ಅಡಿಕೆ ತೋಟನ ಉಳುಮೆ ಮಾಡಬೇಕೋ ಬೇಡವೋ, ಉಳುಮೆ ಮಾಡೋದ್ರಿಂದ ಆಗುವ ಅನುಕೂಲಗಳೇನು, ಅನನುಕೂಲಗಳೇನು ಅಂತ, ಮಾಡ್ದೆ ಹೋದರೆ ಏನು ಅನುಕೂಲ, ಮಾಡೋದ್ರಿಂದ ಆಗುವ ತೊಂದರೆಗಳೇನು, ಅದನ್ನು ಎಳೆ ಎಳೆಯಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಇದನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಯಾಕಂದರೆ ಇದು ತುಂಬ ಪ್ರಮುಖ ವಿಷಯ. ಅಡಿಕೆ ತೋಟದಲ್ಲಿ ಉಳುಮೆ ಮಾಡಬೇಕೋ ಬೇಡವೋ ಅನ್ನೋದು ತುಂಬ ಪ್ರಮುಖ ವಿಷಯಗಳಾಗಿದೆ. ಇದನ್ನು ತುಂಬ ವರ್ಷಗಳಿಂದ ತುಂಬ ಜನಗಳು ಆತಂಕದಲ್ಲಿ ಇನ್ನೂ ಅದು ಉಳುಮೆ ಮಾಡಬೇಕೋ ಮಾಡಬೇಡ್ದೋ ಅನ್ನೋ ಒಂದು ಗೊಂದಲದಲ್ಲಿದ್ದಾರೆ. ದಯವಿಟ್ಟು ನನ್ನ ಸಜೆಷನ್ ಹೇಳೋದಾದರೆ, ನಾನು ಸುಮಾರು ನಾಲ್ಕು ವರ್ಷದಿಂದ ಈ ಕೃಷಿಗೆ ಕಾಲಿಟ್ಟಿದ್ದೀನಿ. ಯಾವುದು ಸುಭಾಷ್ ಪಾಳೇಕರ್ ಕೃಷಿಗೆ ಕಾಲಿಟ್ಟಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಯಾವುದೂ ಉಳುಮೆ ಇಲ್ಲ. ಇದು ನಾಲ್ಕು ವರ್ಷ ಆಯಿತು. ಈ ಈ ಬೆ ಇಲ್ಲಿ ಯಾವುದೇ ರೀತಿ ಉಳುಮೆ ಇಲ್ಲ, ಮತ್ತು ಕೊಟ್ಟಿಗೆ ಗೊಬ್ಬರಗಳು ತಂದಾಕ್ತಾ ಇಲ್ಲ, ಮತ್ತು ರಾಸಾಯನಿಕಗಳು ಹೊರಗಡೆಯಿಂದ ತಂದಾಕ್ತಾ ಇಲ್ಲ. ನ್ಯಾಚುರಲ್ ಆಗಿ ಮರಗಳು ಆರೋಗ್ಯಕರವಾಗಿ ಮೇಲ್ಗಡೆಯಿಂದ ಕೆಳಗಡೆಯಿಂದ ಮೇಲ್ಗಡೆಯವರೆಗೆ ಒಂದೇ ಸೈಜ್ ಇರುತ್ತೆ. ನೋಡ್ಬೋದು ಇಲ್ಲಿ. ಯಾಕೆ ಅಂದರೆ ನೀವು ಅಂತರಗಳನ್ನ ಕಾದಿಡ್ಕೊಳ್ಳುತ್ತೆ. ಉಳುಮೆ ಮಾಡೋದ್ರಿಂದ ನೀವೇನು ಮಾಡುತ್ತೆ, ಅದು ಬೇರುಗಳು ಕಟ್ಟಾಗಿ ಕಟ್ಟಾಗಿ ಹೊಸ ಹೊಸ ಬೇರುಗಳು ಬರುತ್ತೆ ಅಂತ ಒಂದು ಮೂಢನಂಬಿಕೆ ಇದೆ. ನೋಡಿ, ಬರುತ್ತೆ ಯಾವಾಗ ಅಂದರೆ ಒಂದು ಎರಡು ಒಂದು ಆರು ವರ್ಷ ಏಳು ವರ್ಷದ ಮರಗಳ ನೀವು ಉತ್ತಾಗ, ಈಗ ನೀವು ಬಾಲ್ಯದಲ್ಲಿ ಇರ್ತೀರ, ಒಂದು ಹದಿನೆಂಟು ವರ್ಷ ಇಪ್ಪತ್ತು ವರ್ಷದಲ್ಲಿ ಇದ್ದಾಗ ಮೂಳೆಗಳು ಡ್ಯಾಮೇಜ್ ಮಾಡ್ಕೊಬಿಡ್ತೀರ. ಎಲ್ಲೋ ಬಿದ್ದು ಪ್ರಾಬ್ಲಮ್ ಮಾಡ್ಕೊಂಡಾಗ ನಿಮಗೆ ಅದು ಮತ್ತೆ ಬೆಳೆಯುವಂಥ ಅವಕಾಶ ಇರುತ್ತೆ. ಬಟ್ ಇದು ಒಂದೇ ಅದೇ ಆಫ್ಟರ್ ನೀವೊಂದು ನಲ್ವತ್ತು ವರ್ಷ ಐವತ್ತು ವರ್ಷದಲ್ಲಿ ಏಟ್ ಮಾಡ್ಕೊಂಡಾಗ ಆ ಮೊದಲನೇ ರೂಪಕ್ಕೆ ಬರೋಲ್ಲ, ಹ್ಯಾಂಡಿಕ್ಯಾಪ್ಟ್ ಆಗೋ ಒಂದು ಚಾನ್ಸಸ್ ಇರುತ್ತೆ. ಅಂದರೆ ನಿಮಗೆ ಆಹಾರದ ಬೇಡಿಕೆ ನಿಮ್ಗೆ ಯಾರು ಒಬ್ಬರು ಎಲ್ಪ್ ಬೇಕು, ಹಂಗಾಗ್ಬಿಡುತ್ತೆ. ಬೆಳೆಯೋಂಥ ವಯಸ್ಸು ಹೊಟ್ಟೋಗಿರುತ್ತೆ ಅದು. ಸೊ ಈ ಮರಗಳು ಅಷ್ಟೇ, ಈ ಮರಗಳಿಗೆ ಒಂದು ಅವರೇಜ್ ಅವ್ರನೇಜ್ ಇದೆ. ಯಾವ ಥರ ಅಂದರೆ ಒಂದು ಟೈಮು ಅದು ಅಷ್ಟೇ. ನೀವು ಒಂದು ಆರು ವರ್ಷ ಏಳು ವರ್ಷ ಮರಗಳಿದ್ದಾಗ ಉಳುಮೆ ಮಾಡಿ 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 ಮಾಡ್ತಾಯಿದ್ರೆ ಅದು ಬೆಳೀತಾ ಇರ್ತದೆ, ಎಷ್ಟೋ ಕಷ್ಟಪಟ್ಟು ಬೆಳ್ಕೊ ಬಂದಿರ್ತದೆ. ಬಟ್ ಅದನ್ನೇ ನೀವು ಅದನ್ನೇ ರೂಢಿ ಮಾಡ್ಕೊಂಡು ಏನಾದರೂ ನೀವು ಮಾಡೋಕ್ಕೆ ಹೋದರೆ ಅದು ತನ್ನ ಆಯುಸ್ಸನ್ನು ಕಳ್ಕೊಳ್ಳುತ್ತೆ. ಯಾಕೆ ಅಂದರೆ ಬೇಗ ಕಳ್ಕೊಳ್ಳುತ್ತೆ ಆಯುಸ್ಸನ್ನ. ಒಂದು ಅರುವತ್ತು ವರ್ಷ ಐವತ್ತು ವರ್ಷ ಅರುವತ್ತು ವರ್ಷಕ್ಕೆಲ್ಲ ನಿಮ್ಮ ತಲೆಮಾರಿಗೆ ಹೊರ್ಟೋಗುತ್ತೆ ಮರ ಅದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿಮ್ಮ ಬ ಬದುಕು ಮುಗಿಸಿ ನಿಮ್ಮ ಬಾಲ್ಯದ ಮಕ್ಕಳು, ನಿಮ್ಮ ಮಕ್ಳುಗಳಿಗೂ ಅದು ಅನ್ನ ಹಾಕೊಂಡು ಹೋಗ್ಬೇಕು. ಆ ರೀತಿ ಅಡಿಕೆ ಮರಗಳಿಗೆ ಒಂದು ಶಕ್ತಿ ಇದೆ. ನೂರು ನೂರಿಪ್ಪತ್ತು ವರ್ಷ ಬದುಕಂಥ ಮರಗಳು ಇವೆಲ್ಲ.
ಈ ಮರಗಳಿಗೆ ನೀವೇನಾದರೂ ಅಂತರವನ್ನು ಹಾಳು ಮಾಡಿದ್ರೆ, ಅಂದರೆ ಈ ಸೈಜ್ ಏನಿದೆ, ಈ ಕೆಳಗಡೆ ಏನು ಸೈಜ್ ಇದೆ ಅದೇ ಅಂತರ ಮೇಲ್ಗಡೆ ಗಂಟು ಒಯ್ತಾ ಇರಬೇಕು ಅದು ಬೆಳ್ಕೊಂಡು. ಆಮೇಲೆ ಬೆಳವಣಿಗೆ ನಿಧಾನ ಇರುತ್ತೆ. ಈ ಥರ ನೀವು ಉಳುಮೆ ಮಾಡಲಿಲ್ಲ ಅಂದರೆ ಬೇಗ ಬೆಳೆಯಲ್ಲ. ನೋಡ್ಬೋದು ಇಳುವರಿ ಎಷ್ಟು ಚೆನ್ನಾಗಿದೆ ಈ ಮರದಲ್ಲಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಇವೇನಾದರೂ ನೀವು ಉಳುಮೆ ಮಾಡಿ ಬೇರ್ಗೆಲ್ಲ ಕಟ್ ಮಾಡಾಕಿದ್ರೆ ಏನಾಗುತ್ತೆ, ಇದು ಈ ಮರ ತನ್ನ ಬೆಳೆಯುವ ಫೋರ್ಸ್ ಫೋರ್ಸ್ ಏನಿದೆ ಅದು ಫಾಸ್ಟಾಗಿ ಬೆಳೆದ್ಬಿಟ್ಟು ಅದು ಆಯುಸ್ನ ಬೇಗ ಕಳ್ಕೊಳ್ಳುತ್ತೆ. ಉದಾಹರಣೆಗೆ ನಮ್ಮದು ಕೆಳಗಡೆ ತೋಟ ಇದೆ, ನಮ್ಮ ತಂದೆಯವರು ಒಂದು ಸ್ವಲ್ಪ ಉಳುಮೆ ಮಾಡಿ ರಾಸಾಯನಿಕ ಎಲ್ಲ ಬಳಸ್ತಾರೆ. ಅವ್ರ ತೋಟದ್ದು ನಿಮಗೆ ತೋರಿಸ್ತೀನಿ. ಇದು ಮೇಲ್ಗಡೆ ಅದನ್ನು ಉಳುಮೆ ಮಾಡದೆ ಸ್ಟಾಪ್ ಮಾಡಿರೋಂಥ ತೋಟ ಇದು. ನಾಲ್ಕು ವರ್ಷ ಆಯಿತು ಇದನ್ನು ಉಳುಮೆ ಮಾಡ್ದೇ ರಾಸಾಯನಿಕಗಳು ಬಳಸ್ತಾನೆ, ಕೊಡಕೆ ಗೊಬ್ಬರಗಳು ಬಳಸ್ತಾನೆ. ಏಕದಳದಲ್ಲಿ ದ್ವಿದಳ ಜೀವಾಮೃತ ಅನ್ನ ಹಾಕೊಂಡು ಇಲ್ಲಿ ವೆಲ್ವೆಂಟು ಮತ್ತು ತಡ್ನಿ ಉಳ್ಳಿ ಸೆಣಬು ಎಲ್ಲ ನೆರ್ಚಿದ್ದೀನಿ. ಸೆವೆಂಟಿ ಪರ್ಸೆಂಟ್ ಉಟ್ರೆ ಸಾಕು, ಇದ್ರ ಒಳಗಡೆ ಹುಟ್ಟಿದೆ. ನೀವು ಇನ್ನು ಸ್ವಲ್ಪ ಇನ್ನು ಎರಡು ತಿಂಗಳಾದ್ಮೇಲೆ ನೋಡಿದ್ರೆ ನಿಮಗೆ ಇದು ಫುಲ್ ಕವರ್ ಆಗಿರುತ್ತೆ. ಅಷ್ಟು ಚೆನ್ನಾಗೇ ಉಡುತ್ತೆ. ಇಲ್ಲಿ ಇಲ್ಲಿ ನೂರಕ್ಕೆ ನೂರೇ ಉಡ್ಬೇಕಂತ ಏನಿಲ್ಲ, ಏಕದಳ ದ್ವಿದಳ ಅನ್ನೋ ಕಾನ್ಸೆಪ್ಟ್ ಇದ್ರೆ ಸಾಕು. ಒಳಗಡೆ ಒಂದು ಸೆವೆಂಟಿ ಪರ್ಸೆಂಟ್ ಈಗ ಅನ್ನ ಸಾಂಬಾರು ನೀವು ಹೆಂಗೆ ಹಾಕೋತೀರಿ, ಅನ್ನ ಎಷ್ಟು ಹಾಕೋತೀರಿ, ಸಾಂಬಾರ್ನೂ ಸಮಪಾಲವಾಗಿ ಹಾಕೊಂಡು ಊಟ ಮಾಡ್ತೀರಾ. ಜಮೀನಲ್ಲೂ ಅಷ್ಟೇ, ಈ ಏಕದಳ ದ್ವಿದಳ ಅನ್ನೋದು ಸಮಭಾಗದಲ್ಲಿರಬೇಕು. ಇದು ಏಕದಳ, ನಮ್ಮ ಅಡಿಕೆ ಬಂದು ಏಕದಳ ಇರೋದ್ರಿಂದ ದ್ವಿದಳ ಇರಬೇಕು. ಇಲ್ಲಿ ಅನ್ನ ಹಾಕಿದ್ದೀರಿ, ಇವಾಗ ನೀವು ಸಾಂಬಾರು ಉಯ್ಬೇಕು. ಬೇಳೆ ಸಾಂಬಾರಿಗೆಲ್ಲ ಉಪಯೋಗಿಸೋದು ಬೇಳೆ. ಬೇಳೆ ಅಂದರೆ ಅದು ಮೀನ್ ಸಾಂಬಾರು ಮಾಡ್ತೀರಾ ನೀವು, ಅದನ್ನ ಈ ಬೆಳೆಗಳನ್ನ ಸಂಯೋಜನೆ ಮಾಡ್ಕೋಬೇಕು. ಯಾವ ರೀತಿ ನೋಡಿ, ಇಲ್ಲಿ ಕೋಕೋಗಳು ಹಾಕೊಂಡಿದೀವಿ. ಇನ್ನು ಮುಂದಕ್ಕೆ ಹೊಸ ಹೊಸ ಪ್ಲ್ಯಾನ್ ಮಾಡ್ತಾ ಇದೀವಿ, ಅದು ರೆಗ್ಯುಲರ್ ಆಗಿ ಮಾಡ್ತಾ ಇದೆ. ಯಾಕಂದ್ರೆ ನಾನು ಈಗ ನಾಲ್ಕು ಒಂದ ಐದು ವರ್ಷ ಆಯಿತು ಸುಭಾಷ್ ಪಾಳೇಕರ್ ಕೃಷಿಗೆ ಇಳಿದು. ಎಲ್ಲಾನು ಪ್ರ ಇದು ನಮ್ಮ ತಂದೆ ಕೊಟ್ಟು ಎರಡು ಗದ್ದೆ ತಂದೆ ಕೊಟ್ಟಿರೋಂಥ ಮರಗಳು, ಹಳೆ ಮರಗಳು. ಇನ್ನು ಮುಂದಕ್ಕೆ ನಾನು ಹಳೆ ತೋಟನ ಮ್ಯಾ ಹೊಸ ತೋಟ ಮೇಲ್ಗಡೆ ಮಾಡಿದ್ದೀನಿ ಒಂದು ಎಕರೆ. ಫಸ್ಟು ನಾನು ಅವಳು ಅಳವಡಿಸ್ಕೊಂಡಿದ್ದು ಸುಭಾಷ್ ಪಾಳೇಕರ್ ಕೃಷಿಗೆ ಈ ಹತ್ತು ಕುಂಟೆ ಜಾಗ. ಈ ಹತ್ತು ಕುಂಟೆ ಒಂದು ಹತ್ತು ಕುಂಟೆ ಬರಲ್ಲ, ಒಂದು ಆರು ಏಳು ಕುಂಟೆ ಬರುತ್ತೆ ಇದು. ಈ ಆರು ಕುಂಟೆ ಜಾಗದಲ್ಲಿ ನಾನು ಫಸ್ಟ್ ಅಳವಡಿಸ್ಕೊಂಡೆ. ಇವತ್ತು ತುಂಬ ಚೆನ್ನಾಗಿ ಇಳುವರಿ ವರ್ಷ ವರ್ಷ ಜಾಸ್ತಿ ಆಯಿತು ಇದು. ಈಗ ತುಂಬ ಚೆನ್ನಾಗಿ ನನಗೆ ಎಂಬತ್ತೆಂಟು ಮರಕ್ಕೆ ಹತ್ತು ಕ್ವಿಂಟಾಲಿಂದ ಹನ್ನೊಂದು ಕ್ವಿಂಟಾಲ್ ಅಡಿಕೆ ಸಿಗ್ತೈತೆ. ಯಾವುದೇ ಉಳುಮೆ ಇಲ್ಲ, ರಾಸಾಯನಿಕ ಇಲ್ಲ, ಕೊಡಕೆ ಗೊಬ್ಬರ ಇಲ್ಲ, ಬರೀ ಜೀವಾಮೃತ ಏಕದಳದಲ್ಲಿ ದ್ವಿದಳ ಅನ್ನೋ ಕಾನ್ಸೆಪ್ಟಲ್ಲಿ ನಾನು ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಅಷ್ಟು ಸಿಗ್ತಿದೆ. ನಿಮಗೆ ಸಾಕ್ಷಿ ಬೇಕಂದ್ರೆ ನಮ್ಮ ಊರಿಗೆ ಬರ್ಬೋದು. ಯಾವ ರೀತಿ ಅದನ್ನು ಕೆಡಗ್ಬೇಕಾದ್ರೆ ಫೋ ನೀವು ಬಂದು ನೋಡ್ಬೋದು. ನಾನು ಬೇಕಾದ್ರೆ ನೀವು ಯಾರು ಬಂದು ನೋಡ್ತೀನಿ ಅಂದರೆ ನನ್ನ ನಂಬರ್ಗೆ ಕಾಲ್ ಮಾಡ್ಬೋದು. ನನ್ನ ನಂಬರು ಯೂಟ್ಯೂಬಲ್ಲಿ ಸಿಗುತ್ತೆ, ನೀವು ಕಾಲ್ ಮಾಡಿ. ಖಂಡಿತ ಅದು ಸಕ್ಸಸ್ ಇದೆ. ಯಾವುದೇ ಕಾರಣಕ್ಕೂ ನಾನು ಇಲ್ಲಿ ಸುಳ್ಳು ಹೇಳ್ಬಿಟ್ಟು ನಿಮ್ಮ ಈ ನಿಮ್ಮ ಜೀವನನ ಹಾಳು ಮಾಡ್ಬೇಕಂತ ನಾನು ಹೇಳ್ತಾ ಇಲ್ಲ. ಯಾಕಂದರೆ ನಾನು ಏನು ಮಾಡ್ತಾ ಇದ್ದೀನಿ, ನಾನು ಫಸ್ಟು ಇದ್ರದ್ದು ಇಳುವರಿ ಎಲ್ಲ ನೋಡಿ ನಾನು ನಾಲ್ಕು ವರ್ಷದಿಂದ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಲ್ಲ. ನಾನು ಓಪನ್ ಮಾಡಿ ಈಗ ಮೂರು ತಿಂಗಳು, ಮೂರುವರೆ ತಿಂಗಳು, ಮೂರು ತಿಂಗಳೇನೋ ಆಗಕ್ಕೆ ಬರ್ತು. ಯಾಕೆ ಇದಕ್ಕಿಂತ ಮುಂಚೆ ನಾನು ಮಾಡಲಿಲ್ಲ ಅಂದರೆ, ಯಾವುದನ್ನು ಸಕ್ಸಸ್ ಆಗ್ದಾನೆ ನಾವು ಅಳವಡಿಸ್ಕೊಳ್ದಾನೆ ಇನ್ನೊಬ್ರಿಗೆ ಹೇಳೋದು ತಪ್ಪು ಅಂತ ನಾನು ಅಂದ್ಕೊಂಡು, ಇದರಲ್ಲಿ ಸಕ್ಸಸ್ ನನಗಾದರೆ ನನ್ನ ರೈತರು ಬಂಧುಗಳಿಗೂ ಹೇಳೋಣ ಅಂತ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರಲಿಲ್ಲ. ಸೊ ಇವಾಗ ಸಕ್ಸಸ್ ಆಗಿದೆ, ವರ್ಷ ವರ್ಷ ಇಳುವರಿನೂ ಜಾಸ್ತಿ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ಕೋಬೇಕು ಅಂತ ಈ ಚಾನಲ್ ಓಪನ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ Nimma Halli Madhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವಿಷಯಗಳನ್ನ ನಾನು ಇದರಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಯಾರು ಉಳುಮೆ ಮತ್ತು ಕೊಟ್ಟಿಗೆ ಗೊಬ್ಬರಗಳನ್ನ ಅತಿ ಹೆಚ್ಚು ಅಗೆಯೋದು, ಈ ಬೇರುಗಳೆಲ್ಲ ಡ್ಯಾಮೇಜ್ ಮಾಡೋದು ಎಲ್ಲ ಮಾಡೋಕೆ ಹೋಗ್ಬೇಡಿ. ಅಡಿಕೆ ಮರಗಳು ತೋಟಗಾರಿಕಾ ಬೆಳೆಗಳು ಅಂದರೆ ಉಳುಮೆ ಇಲ್ದಂತೆ ಬರೋಂಥ ಒಂದು ನೇಚರ್ ಕೊಟ್ಟಿರೋದು ಎಲ್ಲ ನೋಡಿ. ಈ ಮರದಿಂದ ಈ ಮರ ಅಂತರಗಳನ್ನ ನಾವು ಒಂಬತ್ತು ಎಂಟು ಹಿಂಗೆ ಕೊಟ್ಟಿದೆ. ಇದು ನಮ್ಮ ತಂದೆ ಹಾಕಿರೋದು, ನಾನು ಎಂಟು ಎಂಟು ಮಾಡಿದ್ದೀನಿ. ಈ ಈ ಮರಗಳ್ದು ನೋಡಿ, ಈ ಬೇರು ಇಲ್ಲಿ ಇರುತ್ತೆ, ಇಲ್ಲಿಗೆ ಬಂದಿರುತ್ತೆ, ಪುನಃ ಇದ್ರ ಬೇರು ಇಲ್ಲಿರುತ್ತೆ. ನೀವು ಇಲ್ಲೇ ಉಳುಮೆ ಮಾಡಿದ್ರೆ ಅದು ಆಹಾರವನ್ನು ಪಡೆಯುವಂಥ ಒಂದು ಪ್ರಕ್ರಿಯೆನ ನಿಲ್ಲಿಸ್ಬಿಡುತ್ತೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಯಾರೂ ಅಡಿಕೆ ತೋಟಗಳಲ್ಲಿ ಉಳುಮೆ ಮಾಡುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಹೇಳ್ತೀನಿ, ಉಳುಮೆ ಮಾಡೋದ್ರಿಂದ ಆಯುಸ್ನ ಎಷ್ಟು ಬೇಗ ಕಳ್ಕೊತವೆ ಅಂತ ನಿಮಗೆ ತೋರಿಸ್ತೀನಿ. ಮರಗಳು ಯಾವ ರೀತಿ ಕಳ್ಕೊತವೆ ಇನ್ನು ನೋಡಿ, ಇವೆಲ್ಲ ಎಷ್ಟು ಆರೋಗ್ಯವಾಗಿವೆ. ನಾಲ್ಕು ವರ್ಷದಿಂದ ಉಳುಮೆ ಸ್ಟಾಪ್ ಮಾಡಿದ್ದೀವಿ. ಇದು ಪ್ರಾಯದ ಮರ ಬಂದು, ಈ ಮರದ ಏಜ್ ಬಂದು ಹದಿಮೂರಿಂದ ಹದಿನಾಲ್ಕು ವರ್ಷ ಈ ಮರಕ್ಕೆ. ಎಲ್ಲ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಒಂದೇ ಸೈಜ್ ಇದೆ. ಇಳುವರಿನೂ ಚೆನ್ನಾಗಿ ಬಿಡ್ತಾವೆ ಇವು. ಸೊ ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬಂದು ತೋರಿಸ್ತೀನಿ ನಿಮಗೆ. ಇದೆಲ್ಲ ಹಳೆ ಮರಗಳು, ಅಂದರೆ ನಿಮಗೆ ಮೂವತ್ತು ಮೂವತ್ತೆರಡು ವರ್ಷ, ಮೂವತ್ತ್ಮೂರು ವರ್ಷದ ಮರಗಳು ಇವೆಲ್ಲ. ಇವೆಲ್ಲ ಹೆಂಗೆ ಆರೋಗ್ಯ ಹಾಳು ಮಾಡ್ಕೊಂಡವೆ ಅಂತ ನೋಡಿ ತೋರಿಸ್ತೀನಿ ನೋಡಿ. ಕೆಲವು ಆಲ್ರೆಡಿ ತಮ್ಮ ಏ ತಡ್ಕೊಳಕ್ಕಾಗ್ದ ಹೋದು ನೋಡಿ. ಇಲ್ಲಿ ಈ ಮರ ತನ್ನ ಅವಧಿ ಕಳ್ಕೊಳಕ್ ಬಂದಿದೆ, ಇನ್ನೇನು ಹೋಯ್ತಿದ್ದು. ಇನ್ನೊಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಬದುಕಿದ್ರೆ ಕಷ್ಟ ಇವೆಲ್ಲ. ನೋಡಿ ಇಲ್ಲಿ ಉಳುಮೆ ಮಾಡಿ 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 ರಾಸಾಯನಿಕ ಬಳಸಿ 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 ಹೋಗ್ಬಿಡುತ್ತೆ ನೋಡಿ. ಇಲ್ಲಿ ಎಲ್ಲ ಸಣ್ಣ ಆಯ್ತಾವೆ ಮರಗಳು. ಇಲ್ಲಿ ನೂರಕ್ಕೆ ಕಮ್ಮಿ ಅಂದರು, ಕಮ್ಮಿ ಕಮ್ಮಿ ಅಂದ್ರೂ ನೂರಕ್ಕೆ ಮೂವತ್ತೈದಿಂದ ನಲ್ವತ್ತು ಪರ್ಸೆಂಟ್ ಮರಗಳು ತಮ್ಮ ವಯಸ್ಸನ್ನು ಕಮ್ಮಿ ಮಾಡಿಕೊಂಡಿದೆ. ಅಂದರೆ ಇನ್ನೇನು ನನ್ನ ಪ್ರಕಾರ ಇದು ನಮ್ಮಪ್ಪ ತೀರೋಗಿ ನನಗೆ ಕೊಡೋದ್ರೊಳಗಡೆ ಆಲ್ಮೋಸ್ಟ್ ಇದು ನಮಗೆ ಕೊಡ್ತಾರೆ ಅಂತಂದೆ, ಬಟ್ ಕೊಡೋದ್ರೊಳಗಡೆ ಈ ಮರಗಳು ತನ್ನ ಆಯಸ್ಸನ್ನು ಕಳ್ಕೊತವೆ. ನಾನು ಮತ್ತೆ ಹೊಸ್ದಾಗೆ ನೆಡುವಂಥ ಪ್ರಕ್ರಿಯೆಗೆ ಕೈಗೊಡ್ ಕೈಗೊಡ್ಕೋಬೇಕಾಗತ್ತೆ. ಯಾಕೆ ಅಂದರೆ ಯಾವುದೇ ಮರದ ಬೇರುಗಳು ಕಟ್ ಮಾಡೋದ್ರಿಂದ ತಮ್ಮ ಆಯುಸ್ಗಳನ್ನ ತಾನೇ ಕಳ್ಕೊಳ್ಳುತ್ತೆ. ಈ ಅಡಿಕೆ ಮರನೂ ಕೂಡ ಅದೇನೆ, ಇದು ದೀರ್ಘಾವಧಿ ಬೆಳೆ. ತುಂಬ ನೂರು ನೂರಿಪ್ಪತ್ತು ವರ್ಷ ಬದುಕುವಂಥ ಮರಗಳನ್ನ ಕೇವಲ ಅರವತ್ತರಿಂದ ಐವತ್ತು ವರ್ಷಕ್ಕೆ ನಾವು ಕಳಿಸ್ಬಿಡ್ತಾ ಇದೀವಿ. ಯಾಕೆ ಅಂದರೆ ನೋಡಿ, ಇಲ್ಲಿ ಉಳುಮೆ ಮಾಡೋದ್ರಿಂದ ಆಗುವ ತೊಂದರೆಗಳು ಇದೆಲ್ಲ. ತುಂಬ ಮರಗಳು ಡ್ಯಾಮೇಜ್ ಆಗಿದೆ ಇಲ್ಲೆಲ್ಲ. ತುಂಬ ಮರಗಳು ಗಾಳಿಗೂ ಕೂಡ ನಿಲ್ಲಲ್ಲ. ಅತಿಯಾದ ಗಾಳಿ ಬಂದರೆ ದಬಾಕೊಂಡೇ ಬಿಡುತ್ತೆ. ಆ ದಬಾಕೊಂಡಾಗ ನಮಗೆ ಲಾಸ್ ಯಾರಿಗೆ? ನಮಗೇನೆ, ರೈತರುಗಳಿಗೆ. ಆ ಥರ ನಮ್ಮ ತೋಟದಲ್ಲಿ ಒಂದು ಎರಡು ಮೂರು ಮರ ಬಿದ್ದೋಗಿದೆ ಇಲ್ಲಿ. ಯಾಕೆ ಅಂದರೆ ಅದು ಉಳುಮೆ ಮಾಡಿ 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 ನೀವು ಬೇರುಗಳು ಅಂಟ್ಕೊಳ್ಳೋಕೆ ಮುಟ್ಟಿರಲ್ಲ, ಕಟ್ಟಾಗಿರ್ತದೆ. ತನ್ನು ನೀವು ಗೊಬ್ಬರ ತಂದು ಹಾಕ್ತೀರಾ, ಅದು ಅದ್ರಲ್ಲಿ ಬದುಕ್ತಾ ಇರ್ತದೆ. ಹ್ಯಾಂಡಿಕ್ಯಾಪ್ಟ್ ಮಾಡ್ಬಿಟ್ಟಿರ್ತೀರಾ ಅಂತ ಹೇಳ್ತಾರೆ ನಾನು. ಸೊ ಅದಕ್ಕೋಸ್ಕರ ದಯವಿಟ್ಟು ಅಡಿಕೆ ತೋಟಗಳಲ್ಲೂ ಯಾರು ಹಳೆಯ ತೋಟಗಳು ಇರುತ್ತೆ ನೋಡಿ, ಇಪ್ಪತ್ತು ವರ್ಷ ಹದಿನೈದು ವರ್ಷ, ಈಗ ಎರಡು ವರ್ಷ ಒಂದು ವರ್ಷ ಇರೋದಾಗಿದ್ದಾಗ ಒಂದು ಸ್ವಲ್ಪ ಟಿ ಟಿಲ್ಲರ್ ಗಿಲ್ಲರಲ್ಲಿ ಹೊಡ್ಸ್ಕೊಂಡು ದ್ವಿದಳ ಧಾನ್ಯಗಳು ಹಾಕೊಂಡು ಬನ್ನಿ. ಬಟ್ ಹಳೆ ತೋಟಗಳನ್ನ ನೀವು ದಯವಿಟ್ಟು ಉಳುಮೆ ಮಾಡುವಂಥ ಅವಶ್ಯಕತೆನೇ ಇಲ್ಲ. ನೀವು ಗೊಬ್ಬರನ ಎಲ್ಲರಿಗೂ ಜೀವಾಮೃತ ಕೊಡೋಕ್ಕೆ ಆಗ್ತಾರಲ್ಲ ಅನ್ನೋದೊಂದು ಮಾತಾಡ್ತೀರಾ. ಬದುಕು ಸ್ವಾಮಿ, ಇದು ನಮ್ಮ ಪರಂಪರೆ ಬದುಕು, ನಮ್ಮ ಭಾರತ ದೇಶದ ಪರಂಪರೆ ಇರೋದೇ ನಾಟಿ ಹಸುಗಳ ಮೇಲೆ ನಿಂತಿದ್ದು ಹಿಂದೆ. ನೀವು ಅದನ್ನೇ ಮಾಡಲ್ಲ ಅಂದರೆ ಇನ್ನೇನು ಮಾಡ್ತೀರಾ? ಸುಮ್ಮನೆ ಆಸ್ಪತ್ರೆ ಕಟ್ತೀರಾ ದುಡ್ಡನ್ನ, ಇನ್ನೆಲ್ಗೋ ಕಟ್ತೀರಾ, ನಿಮ್ಮ ಆರೋಗ್ಯನೇ ಹಾಳು ಮಾಡ್ಕೋತೀರಾ, ಮತ್ತು ರಿಸ್ಕ್ ತಗೋತೀರಾ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸೀರಿಯಸ್ ಆಗಿ ಹೇಳ್ತಾ ಇರೋದಿವೆಲ್ಲ. ಇವನ್ನ ನೀವು ಹಾಳು ಮಾಡ್ಕೊಳ್ದೇನೆ ನಿಮ್ಮ ತೋಟಗಾರಿಕೆ ಬೆಳೆಗಳನ್ನ ದಯವಿಟ್ಟು ಉಳುಮೆ ಇಲ್ಲದಂತೆ ಮಾಡಿ ಅಂತ ನಾನು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ದಯವಿಟ್ಟು ಇನ್ನೂ ಒಂದು ಸಲ ಹೇಳ್ತೀನಿ, ಉಳುಮೆ ಕಡ್ಡಾಯವಾಗಿ ಸ್ಟಾಪ್ ಮಾಡಿ. ಉಳುಮೆ ಬೇಕಾಗೇ ಇಲ್ಲ ತೋಟಗಾರಿಕೆ ಬೆಳೆಗಳಿಗೆ. ಬ್ರಷ್ ಕಟರ್ ಇದೆ, ಕಳೆ ಹೊಡ್ಕೊಳ್ಳಿ. ಗೊಬ್ಬರಗಳು ನಾಟಿ ಹಸುಗಳನ್ನ ಒಂದು ನಾಟಿ ಹಸು ಸಾಕೊಂಡ್ರೆ ಮಿನಿಮಮ್ ಮೂವತ್ತು ಎಕರೆ ಮೇಂಟೈನ್ ಮಾಡ್ಬೋದು. ಒಂದು ನಾಟಿ ಹಸುವಿನಲ್ಲಿ ಕಮ್ಮಿ ಕಮ್ಮಿ ಅಂದರೂ ಒಂದು ಲಕ್ಷ ರೂಪಾಯಿ ವಾರ್ಷಿಕವಾಗಿ ಆದಾಯ ಇದೆ. ಅದು ಒಂದು ಕರ ಅಷ್ಟು ಬೆಲೆ ಬಾಳುತ್ತೆ. ಒಂದು ಕರು ಮತ್ತು ಅದ್ರ ಹಾಲು ಮತ್ತು ಅದ್ರ ಸಗಣಿ. ಈಗ ನೋಡಿ, ಒಂದು ಎಕರೆ ನನ್ನ ಇಡೀ ತೋಟನ ಕಾಪಾಡೋದಲ್ದೇ ನಮ್ಮ ಮನೆ ಮಕ್ಕಳಿದ್ದಾವೆ, ಚಿಕ್ಕ ಚಿಕ್ಕ ಮಕ್ಕಳು, ಅದಕ್ಕೆ ಹಾಲುಗಳು ಸಿಗ್ತೈತೆ. ಪ್ಯಾಕೆಟ್ ಹಾಲುಗಳೆಲ್ಲ ನಾವು ಕುಡಿಯಲ್ಲ, ಅದು ಹಾಲು ಸಿಗ್ತೈತೆ. ಮತ್ತು ಅದ್ರ ಸಗಣಿ ಗಂಧ ನಮ್ಗೆ ಇಡೀ ಒಂದು ಎಕರೆ ಮೇಂಟೈನ್ ಮಾಡ್ತೈತೆ. ಸುಮಾರು ಇಲ್ಲಿ ಗಂಟ ಬಂದರೆ ಒಂದು ಏಳ್ನೂರು ಮರ ಇದೆ. ಒಂದು ಎಕರೆ ಮೇಲೆ ಏಳು ಕುಂಟೆ ಎಂಟು ಕುಂಟೆ ಇದೆ, ಒಂದು ಏಳ್ನೂರು ಮರ ಇದೆ. ಆ ಏಳ್ನೂರು ಮರಕ್ಕೂ ಒಂದು ನಾಟಿ ಹಸುದ್ದು ಸಗಣಿ ಮತ್ತು ಗಂಧಲ ಜೀವಾಮೃತ ಆಗಿ ಇವತ್ತು ನನ್ನ ತೋಟನ ಅದ್ಭುತವಾಗಿ ಮಾಡ್ತಿದೆ. ಅದರಲ್ಲಿ ನೂರು ಮರಕ್ಕೆ ನನಗೆ ಹನ್ನೊಂದು ಕ್ವಿಂಟಲ್ ಅಡಿಕೆ ವಾರ್ಷಿಕವಾಗಿ ಅರವತ್ತು ಸಾವಿರ ರೂಪಾಯಿ ಅದರಲ್ಲೂ ಆದಾಯ ಬರುತ್ತೆ. ವಾರ್ಷಿಕವಾಗಿ ಮನೆಗೆ ನನಗೇನು ಖರ್ಚು ಮಾಡ್ತಿದ್ದೆ ಒಂದು ಲಕ್ಷ ರೂಪಾಯಿ ಹತ್ತತ್ರ, ಹಾಲು ಮತ್ತು ಗೊಬ್ಬರ ಎಲ್ಲಿದಿಗೆಲ್ಲ ಲೇಬರು ಅದೆಲ್ಲ ಸ್ಟಾಪ್ ಆಗಿದೆ. ವಾ ನಮ್ಮ ದುಡ್ಡು ನಮ್ಮ ಹತ್ರನೇ ಉಳಿತಿದೆ. ನಾವು ಸಮೃದ್ಧಿಯಾಗಿ ಜೀವನ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟ ಆ ಗೋಮಾತೆಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಅದನ್ನು ಅದು ನನ್ನ ಮ ನನ್ನನ್ನು ಸಾಕೊಳ್ಕೊಂಡು ಹೋಗ್ತೈತೆ, ನನ್ನ ಜಮೀನನ್ನು ಸಾಕೊಂಡು ಹೋಗ್ತಿದೆ, ಮರ ಗಿಡಗಳನ್ನು ಸಾಕ್ತಾ ಹೋಗ್ತಿದೆ, ನನ್ನ ಆರೋಗ್ಯವನ್ನು ಕಾಪಾಡ್ತಿದೆ. ಇದೆಲ್ಲ ಸತ್ಯವಾದ ಮಾತುಗಳು ನಿಮ್ಗೆ ಹೇಳ್ತಾ ಇರೋದು. ಇಲ್ಲೇನು ನಾವು ಯೂಸ್ ಬಂದ್ಬಿಡ್ಲಿ, ಒಂದು ಪಬ್ಲಿಸಿಟಿ ತಗೊಬಿಡೋಣ ಅಂತ ಮಾಡ್ತಾ ಇರೋದಲ್ಲ. ನಾನು ಮಾಡೋದಾಗಿದ್ರೆ ನಾನು ನಾಲ್ಕು ವರ್ಷದಿಂದನೇ ಇದನ್ನು ಮಾಡ್ತಿದ್ದೆ. ಯಾಕೆಂದರೆ ನಾನು ಸತ್ಯಗಳ ತಿಳಿದಾನೆ ನಿಮಗೆ ದಿಕ್ಕನ್ನು ತಪ್ಪಿಸೋದು ಬೇಡ ಅಂತ ನಾನು ಫಸ್ಟ್ ಅಳವಡಿಸ್ಕೊಂಡು ಸಕ್ಸಸ್ ಆದಮೇಲೆ ನಿಮ್ಗೆ ಹೇಳೋಣ ಅಂತ ನಾನು ಈಗ ಎರಡೂವರೆ ತಿಂಗಳು ಮೂರು ತಿಂಗಳಾಗಿದೆ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಅದಕ್ಕೆ ಸಕ್ಸಸ್ಫುಲ್ಲಾಗಿ ನಾನು ಹೋಗ್ತಾ ಇರೋದ್ರಿಂದ ನಿಮಗೂ ಹೇಳಬೇಕು. ಇದಕ್ಕೆಲ್ಲ ಕಾಳು ಮೆಣಸುಗಳೆಲ್ಲ ತಂದಿದ್ದೀನಿ. ಈ ಕಾಳುಮೆಣ್ಸು ಗಿಡಗಳನ್ನ ತೋರಿಸ್ತೀನಿ ನೋಡಿ. ಈಗ ನೋಡಿ, ಇದು ಕಾಳುಮೆಣ್ಸು ಗಿಡಗಳು ತಂದು ಮಡಗಿದ್ದೀವಿ. ಇದನ್ನು ಹಳೆ ತೋಟಕ್ಕೆ ಫಸ್ಟ್ ಪ್ರಯೋಗ ಮಾಡ್ತೀವಿ. ಯಾವುದಕ್ಕೆ ಈಗ ಈ ಹದಿನಾರು ಹದಿನೇಳು ವರ್ಷದ ಮರಗಳಿದೆ, ಅವಕ್ಕೆ ಇದನ್ನು ಪ್ರಯೋಗ ಮಾಡ್ತೀವಿ. ಇದು ಮುಂದಿನ ದಿನಗಳು ಅಲ್ಲೇ ಸಕ್ಸಸ್ ಆದಮೇಲೆ ಇದು ಹೊಸ ತೋಟ ಮೇಲ್ಗಡೆ ಹೋಗಿರೋದು, ಅದಕ್ಕೆ ಅಪ್ಲೈ ಮಾಡ್ತೀವಿ. ಕಾಳುಮೆಣ್ಸು ರೆಡಿ ಇದೆ, ಕೋಕೋ ಹಾಕಿದ್ದೀವಿ, ಕೋಕೋ ಗಿಡಗಳು, ಇದು ಗ್ಲಿಸಿಡಿಯಾ ಆಲ್ರೆಡಿ ನೆಟ್ಟಿದ್ವಿ ಸುತ್ತ, ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀವಿ. ಇನ್ನೂ ತುಂಬ ಆಲ್ಫೇಸಸ್ ಗಿಡಗಳು ಎಲ್ಲ ಬರುತ್ತೆ. ಇದು ಒಂದೇ ಸಲ ಆಗೋದಲ್ಲ, ಹಂತಂತವಾಗಿ ಹಂತಂತವಾಗಿ ನಾವು ಮಾಡ್ಕೊಬರ್ತೀವಿ. ದಯವಿಟ್ಟು ಅಡಿಕೆ ತೋಟಗಳಲ್ಲಿ ಉಳುಮೆ ಮತ್ತು ರಾಸಾಯನಿಕ ಬಳಕೆ, ಕೊಡಕೆ ಗೊಬ್ಬರ ಬಳಕೆಗಳು ಬೇಕಾಗಿಲ್ಲ. ಕೇವಲ ನಿಮಗೆ ಈ ಜೀವಂ ಜೀವಾಮೃತ ಅನ್ನೋದು ಒಂದು ಚಮತ್ಕಾರ ಮಾಡುತ್ತೆ. ಈ ಅಷ್ಟು ಶಕ್ತಿ ನಮ್ಮ ನಾಟಿ ಹಸು ಗಂಧದಲ್ಲಿದೆ. ಕಡ್ಡಾಯವಾಗಿ ಜೀವಾಮೃತಗಳನ್ನ ಕೊಡ್ಕೊಂಡು ನೀವು ತಿಂಗಳಿಗೆ ಎರಡು ಬಾರಿ ಜೀವಾಮೃತ ಕೊಟ್ಟರೆ ಸಾಕು. ಅದು ಅಗಾಧವಾದ ಶಕ್ತಿ ಅಡಗಿದೆ. ಕೋಟ್ಯಾನು ಕೋಟಿ ಸೂಕ್ಷ್ಮ ಜೀವಿಗಳ ಭಂಡಾರಗಳೇ ನಮ್ಮ ನಮ್ಮ ತಳಿ, ನಮ್ಮ ಮೈಸೂರು ಪ್ರಾಂತ್ಯದ ತಳಿ ಹಳ್ಳಿಕಾರಾಗಿರೋದ್ರಿಂದ ನಾನು ಹಳ್ಳಿಕಾರನೇ ಸಾಕಿದ್ದೀನಿ. ಕೆಲವರು ಕೇಳ್ತಾ ಇರ್ತಾರೆ, ಸರ್ ಮಲೆನಾಡು ಗಿಡ್ಡ ಸಾಕ್ಬೋದಲ್ವ? ಸರ್ ಮಲೆನಾಡು ಗಿಡ್ಡ ನೀವು ಯಾವ ಮಲೆನಾಡಲ್ಲಿದ್ದರೆ ಖಂಡಿತ ಮಲೆನಾಡು ಪ್ರದೇಶದಲ್ಲಿ ನೀವಿದ್ದರೆ ಮಲೆನಾಡು ಸಾಕಿ. ಆಫ್ಟರ್ನೂನ್ ಮೈಸೂರು ಭಾಗ ಆ ಕಡೆ ಎಲ್ಲ ಸಹ ಇದ್ದರೆ ಖಂಡಿತ ಹಳ್ಳಿಕಾರನೇ ಸಾಕಬೇಕಾಗುತ್ತೆ. ಇನ್ನು ದಾವಣಗೆರೆ ಸೈಡಲ್ಲಾದರೆ ಸುಬಾಬುಲ್, ಅಮೃತ್ ಮಹಲ್ ಈ ಥರ ಎಲ್ಲ ಇದೆ. ಆ ಭಾಗದ ಪ್ರಾಂತ್ಯಕ್ಕೆ ಆ ಪ್ರಾಂತ್ಯದ ಹಸುಗಳನ್ನ ಸಾಕಿದ್ರೆ ದೇವರು ಸೃಷ್ಟಿ ಮಾಡಿರೋದು, ಆ ಪ್ರಾಂತ್ಯಕ್ಕೆ ಅವನೇ ಸಾಕಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ದೇವರು ಅದು ಸೃಷ್ಟಿ ಮಾಡಿರೋದು, ನೀವು ನಾನಲ್ಲ. ಆ ಪ್ರಾಂತ್ಯಕ್ಕೆ ಹೊಂದ್ಕೊಳ್ಳುವ, ಹವಾಗುಣಕ್ಕೆ ಹೊಂದ್ಕೊಳ್ಳುವಂಥ ಬ್ಯಾಕ್ಟೀರಿಯಾಗಳು, ಸೂಕ್ಷ್ಮಜೀವಿಗಳು ಆ ಹಸು ಸಗಣಿ ಮತ್ತು ಗಂಧದಲ್ಲಿರುತ್ತೆ. ಅದಕ್ಕೋಸ್ಕರ ನೀವು ಆ ತಳಿಗಳನ್ನ ಪ್ರಾಮುಖ್ಯತೆನ ಅಲ್ಲೇ ನೀವು ಮಾಡಿದ್ರೆ ಖಂಡಿತ ಅದು ಒಳ್ಳೆಯದು ಕೂಡ. ಭೂಮಿಯಲ್ಲಿ ಮಾಡೋಕ್ಕೆ ಹೋದರೆ ಖಂಡಿತ ನಿಮಗೆ ತೊಂದರೆಗಳೇ ಜಾಸ್ತಿ. ಹಣಗಳನ್ನ ನೆಸೆಸರಿಯಾಗಿ ಅನ್ನೆಸೆಸರಿಯಾಗಿ ಉತ್ಮ ಅದನ್ನು ಅಗೆಯೋದು, ಬೇರುಗಳು ಕಿತ್ತಾಕೋದು, ಮತ್ತು ಇನ್ನೊಂದೇನೋ ಮಾಡೋದು, ಅದೇನೋ ಹಾಕೋದು, ಸುಮ್ಮನೆ ಅನಾವಶ್ಯಕವಾಗಿ ರಾಸಾಯನಿಕಗಳು ತಂದು ಹಾಕೋದು, ಅನಾವಶ್ಯಕವಾಗಿ ನೀರು ಹಾಯ್ಸೋದು, ಇದೆಲ್ಲ ನಿಮಗೆ ರಿಸ್ಕ್ ಕೆಲಸಗಳು. ವರ್ಷ ವರ್ಷ ನೀವು ದುಡಿ ಸಾಯೋ ಗಂಟ ದುಡಿತಾನೆ ಇರಬೇಕಾಗ್ತದೆ. ಅದಕ್ಕೋಸ್ಕರ ಒಂದು ಪ್ಲ್ಯಾನ್ ಮಾಡಿ. ಪ್ಲ್ಯಾನ್ ಮನೆ ಕಟ್ಟಬೇಕಾದ್ರೆ ಯಾವ ರೀತಿ ಪ್ಲ್ಯಾನ್ ಮಾಡ್ತೀರಾ, ನಮ್ಮ ಫ್ಯೂಚರಲ್ಲಿ ಮನೆ ಇದು ಸದೃಢವಾಗಿರಬೇಕು, ನಾನು ಸಾಯೋವರೆಗೂ ಇದು ಮನೆ ನನ್ನನ್ನು ಕವಲಾಗಿ ನೋಡ್ಕೋಬೇಕು, ಸೂರು ಗಟ್ಟಿಯಾಗಿರಬೇಕು ಅಂತ ಹೆಂಗೆ ಪ್ಲ್ಯಾನ್ ಮಾಡಿ ಒಂದು ಮನೆ ಕಟ್ತೀರಾ. ನಮ್ಮ ಭೂಮಿ ತೋಟಗಾರಿಕೆಗಳ ಬೆಳೆಗಳು ಅಷ್ಟೇ, ಯಾವುದು ಬಿಸಿಲಿಗೆ ಹಾಕಬೇಕು, ಯಾವುದು ನೆರಳಿಗೆ ಹಾಕಬೇಕು ಅನ್ನೋದು ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿ ಸಸಿ ಮತ್ತು ಇದನ್ನು ಪ್ಲ್ಯಾನ್ ಮಾಡಿ ನೀವು ಮಾಡಿದೆ ಅದರಲ್ಲಿ ನಿಮ್ಮ ವಂಶನೂ ಕೂಡ ಸಾಕ್ತಾ ಹೋಗುತ್ತೆ. ಕಾಡು ಬೆಳೆಗಳು ಎಲ್ಲಿ ಬರಬೇಕು, ನಮ್ಮ ದೀರ್ಘಾವಧಿ ಬೆಳೆಗಳು ಎಲ್ಲಿ ಬರಬೇಕು, ಅಲ್ಪಾವಧಿ ಬೆಳೆಗಳು ಎಲ್ಲಿ ಹಾಕಬೇಕು ಅನ್ನೋದು ಒಂದು ಪ್ಲ್ಯಾನ್ ಇದೆ. ಫೈವ್ ಲೇಯರ್ ಅಂತಿದೆ, ಮಾಡಿ. ಯಾರು ತೋಟ ಮಾಡಿಲ್ವಲ್ಲ ಅವ್ರಿಗೆ, ಆಲ್ರೆಡಿ ತೋಟ ಮಾಡಿರೋರ್ಗೂ ಆಪ್ಷನ್ಸ್ ಇದೆ. ಆ ಆಪ್ಷನ್ಸು ಕೂಡ ನಾನು ಯೂಟ್ಯೂಬಲ್ಲಿ ಹಾಕ್ತಾ ಇರ್ತೀನಿ. ಇಲ್ಲ ಖುದ್ದಾಗಿ ನಾನು ಬಂದು ಮೀಟ್ ಮಾಡಿ ಏನೇನು ಹಾಕ್ಬೋದು ಅಂತ ನಾನು ಹೇಳ್ಕೊಡ್ತೀನಿ. ಸುಮ್ಮನೆ ಅನಾವಶ್ಯಕವಾಗಿ ಖರ್ಚ್ಕೊಂಡು ಮಾಡ್ಕೋಬೇಡಿ, ಅನಾವಶ್ಯಕವಾಗಿ ದುಡ್ಡನ್ನು ಕಳ್ಕೊಬೇಡಿ. ಯಾರೂ ಫ್ರೀಯಾಗಿ ದುಡ್ಡ ಕೊಡಲ್ಲ, ತುಂಬ ಕಷ್ಟ ಇದೆ ಇವತ್ತು ಬದುಕಬೇಕು ಅಂದರೆ. ಆರೋಗ್ಯನ ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದೀವಿ, ಹೆಚ್ಚು ಜನಕ್ಕೆ ಶೇರ್ ಮಾಡಿ ಈ ವಿಡಿಯೋಗಳನ್ನ. ಯಾಕೋ ನೀವು ಶೇರ್ನೂ ಮಾಡ್ತಾಯಿಲ್ಲ, ಕಮೆಂಟ್ಸು ಆಗ್ತಾಯಿಲ್ಲ, ನಾನು ಹೇಳ್ತಾ ಇರೋದೇನೋ ನಿಮಗೆ ಇಷ್ಟ ಆಗ್ತಾ ಇಲ್ವೇನೋ ಅನ್ನಿಸ್ತೈತೆ. ದಯವಿಟ್ಟು ಕ್ಷಮಿಸಿ, ನಾನು ಏನಾದ್ರು ತಪ್ಪು ಮಾತಾಡಿದ್ರೆ. ನಾನು ನಿಮ್ಮ ಒಳ್ಳೇದಕ್ಕೆ ಈ ವಿಷಯಗಳು ಹೇಳ್ತಾ ಇದ್ದೀನಿ. ಯಾರೂ ಈ ಥರ ಕ್ಲಿಯರ್ ಕಟ್ಟಾಗಿ ಒಬ್ಬ ಯೂಟ್ಯೂಬರ್ ನಿಮ್ಗೆ ಹೇಳಲ್ಲ, ಬರೀ ತೋರಿಸ್ತಾರೆ, ಬೇರೆಯವ್ರ ಬಾಯಲ್ಲಿ ಹೇಳಿಸ್ತಾರೆ. ನಾನೇ ಯೂಟ್ಯೂಬ್ ಓಪನ್ ಮಾಡಿರೋದು ಯಾಕಂದರೆ ನಿಮಗೆ ನೈಜತೆ ಗೊತ್ತಾಗಲಿ, ನಮ್ಮ ಭೂಮಿಯ ನೈಜತೆ ಗೊತ್ತಾಗಲಿ ಮತ್ತು ಸತ್ಯಗಳು ಗೊತ್ತಾಗಲಿ ಅಂತ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು. ದಯವಿಟ್ಟು ಎಲ್ಲರೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಒಂದು ಸಬ್ಸ್ಕ್ರೈಬ್ ಸತ್ಯವನ್ನು ಎತ್ತಿಡಿತದೆ, ಒಂದು ನಾಟಿ ಹಸುವನ್ನು ಬದುಕಿಸುತ್ತೆ, ಇನ್ನೂ ಹೆಚ್ಚು ಜನ ನಾಟಿ ಹಸುಗಳ ತರಂಗಾಗುತ್ತೆ ಅನ್ನ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಆ ಗೋಮಾತೆ ನಿಮಗೆ ಸಬ್ಸ್ಕ್ರೈಬ್ ಮಾಡುವ ಎಲ್ಲ ಆಪ್ಷನ್ಸ್ಗಳು ನೀಡಲಿ ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಗೋಮಾತೆ, ಜೈ ಸುಭಾಷ್ ಪಾಳೇಕರ್, ಜೈ ಭೂಮಾತೆ.